ವರ್ಕೌಟ್ ಮಾಡಬೇಕಾಗ್ತದೆ. ಅದನ್ನು ವರ್ಕೌಟ್ ಮಾಡಿ ಇವತ್ತೊಂದು ದಿವಸ ಇನ್ನೂ ಅದು ಏನು ಸಂಧಾನದ ರೇಟು ಫಿಕ್ಸ್ ಆಗಿಲ್ಲ. ಹೀಗಾಗಿ ಅದು ಫಿಕ್ಸ್ ಆಗಲಾರ್ದೆ ಈಗ ಹಣ ಇಡುವಂಥ ಪ್ರಶ್ನೆ ನೀವು ಬರೋದಿಲ್ಲ. ಅವಶ್ಯಕತೆ ಬಿದ್ದಾಗ ಹಣ ಇಡ್ತೀವಿ. ನಿರ್ಣಯನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. 70,000 ಎಕರೆಗಳನ್ನ ಇವತ್ತು ಏನು ಮುಳುಗಡೆ ಆಗ್ತದೋ ಅದನ್ನು ತೆಗೆದುಕೊಳ್ಬೇಕು ಅಂತ ನಿರ್ಣಯನ ಹೋರಾಟಗಾರ ಎಲ್ಲರ ಜೊತೆಗೆ ಆಗಿದೆ. ಎಲ್ಲ ಫಾರ್ಮಾಲಿಟೀಸ್ ಕಂಪ್ಲೀಟ್ ಮಾಡ್ಬೇಕಂದ್ರೆ 3, 4, 5, 6 ತಿಂಗಳು ಅದಕ್ಕೆ ಹೋಗ್ತದೆ ಮಿನಿಮಮ್.
ಸರ್, ಈಗ ಕೃಷಿ ಜೆಡಿ ಅವರು ಅನಧಿಕೃತವಾಗಿ ರಜೆಗಳನ್ನ ಹಾಕಿ ಇದರಿಂದ ಏನಾಯಿತು ಅಂದ್ರೆ ರೈತರು ಕೂಡ ಜಿಲ್ಲೆಯಲ್ಲಿ ಬರೋ ರೈತರಿಗೆ ಬರಬೇಕಾದಂತಹ ಏನೋ ಒಂದು ಬೆಳೆ ಹಾನಿ ಅನುದಾನ ಇತ್ತು, ಅದು ಕೂಡ ಹಿನ್ನಡೆ ಆಯಿತು.
ನೋಡು, ಅದನ್ನು ಎಲ್ಲನೂ ಕೂಡ ನಾನು ಈಗಾಗಲೇ KDPಯಲ್ಲೂ ಚರ್ಚೆ ಮಾಡಿದ್ದೀನಿ. ಈಗ ಮೊನ್ನೆನೂ ಕೂಡ ಇದರಲ್ಲಿ ಹೇಳಿದ್ದೀನಿ. ಅವರಿಂದ ಏನಾದರೂ ತಪ್ಪಾಗಿದ್ದರೆ ಇವತ್ತು ದಿವಸ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಕೆಲವೊಂದು ನನಗೆ ಬೇರೆ ಬೇರೆ ಮಾಹಿತಿಗಳಿದ್ದಾವೆ. ಕೆಲವೊಂದು ರಾಜ್ಯದಲ್ಲಿ ಇದೊಂದು ಅಲ್ಲಿಯ ಮಾನದಂಡಗಳು, ಇಲ್ಲಿ ಮಾನದಂಡಗಳು ಬೇರೆ ಇತ್ತು, ಅಲ್ಲಿಯ ಸಿಚುವೇಶನ್ ಬೇರೆ ಇತ್ತು, ಇಲ್ಲಿನೂ ಸಿಚುವೇಶನ್ ಬೇರೆ ಇತ್ತು ಅಂಥೇಳಿ ಅದು ಯಾವುದಕ್ಕೂ ಕೂಡ ಇದರಲ್ಲಿ ಏನು ಮುಚ್ಚಿ ಮರೆ ಇಲ್ಲ.
ಅಲ್ಲ, ಅನಧಿಕೃತವಾಗಿ ರಜೆ ಹಾಕಿದ್ದಕ್ಕೂ ಕರೆಕ್ಟ್, ಅದಂಕರು ಪ್ರೂವ್ ಇದೆ ಅದು.
ಇದು ಮುಚ್ಚಿ ಮರೆ ಇಲ್ಲ. ಅದನ್ನು ಆ ರಜೆ ಅದಿರಲಿ, ಅದು ಅಧಿಕೃತವಾಗಿ ರಜೆ ಹಾಕಿದ್ರು.
ಅನಧಿಕೃತವಾಗಿ ಹಾಕಿದ.
ಅನಧಿಕೃತವಾಗಿ ರಜೆ ಹಾಕಿದ್ರೆ ಕ್ರಮ ಕೈಗೊಳ್ತೀವಿ ಅವ್ರ ಮೇಲೆ.
ಸರ್, ಇನ್ನೊಂದು ಈಗ ಬಜೆಟ್ ಸರ್, ಇದು ಮುಸ್ಲಿಮರಿಗೆ ಹೆಚ್ಚು ಮನೆ ಕೊಟ್ಟಿದ್ದಾರೆ, ಹಾಗಾಗಿ ಇದು ಸಾಬೂರ್ ಬಜೆಟ್ ಅಂತೇಳಿ.
ವರ್ಗದ ಜನರಿಗೆ ಕೊಟ್ಟಿದ್ದೀವಿ, ಹಿಂದುಳಿದವ್ರಿಗೆ ಕೊಟ್ಟಿದ್ದೀವಿ, ದಲಿತರಿಗೆ ಕೊಟ್ಟಿದ್ದೀವಿ. ಆ 2Aದಲ್ಲಿ ಎಷ್ಟು ಜನ ಜಾತಿ ಬರ್ತವೆ? ಹಾಲು ಮದ್ದವ್ರು ಬರ್ತಾರೆ, ಹಾಂ ಬರಲ್ವಾ? ಉಪ್ಪಾರು ಬರ್ತಾರೆ, ತಳವಾರು ಬರ್ತಾರೆ. ಬರೀ ಮುಸ್ಲಿಮ್ದೇ ಯಾಕೆ ಕಾಣ್ತದೆ ನಿಮಗೆ? ನಿಮ್ಮ ಕನ್ನಡಿ ಏನದಲ್ಲ, ಆ ಹಳದಿ ಹಳದಿ ಕಣ್ಣುಗಳದಾವ ನಿಮ್ಮ, ಉಳಿದವ್ರಿಗೆಲ್ಲ ಬರ್ತದಲ್ಲ, ಅದು ಹೇಳಲ್ಲ.
ಸರ್ಕಾರ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ, ಬಿಜೆಪಿ ಅವರಿಗೆ ಬಜೆಟ್ ಓದುವಂತ ಬೌದ್ಧಿಕ ಶಕ್ತಿನೇ ಇಲ್ಲ, ಅದನ್ನ ಓದಿ ಅರ್ಥ ಮಾಡ್ಕೋರಿ, ಮುಕ್ತವಾಗಿ ಚರ್ಚೆಗೆ ನಾವು ಸಿದ್ಧ ಅಂತ ಹೇಳಿ.
ಕರೆಕ್ಟ್ ಹೇಳಿದಾರೆ ಅವರು.
ನೀವೇನು
ಹಲಾಲ್ ಬಜೆಟ್ ಅಂತ ಹೇಳಿ,
ಅದೇ ಅವ್ರಿಗೆ ಸುಮ್ಮನೆ ಅದನ್ನು ಇದು ಮಾಡಬೇಕಲ್ಲ,
ವಿರೋಧ ಮಾಡ್ಬೇಕಂತ ಮಾಡ್ತಾರೆ.
ಮಾಡ್ಬೇಕಷ್ಟೇ. 4 ವರ್ಷ ಅವ್ರು ಏನು ಮಾಡಿದ್ರು ಎಲ್ಲ ಜಗತ್ತಿಗೆ ಗೊತ್ತಿಲ್ವಾ?
ಹಲಾಲ್ ಬಜೆಟ್ ಅಂತ ಹೇಳ್ತಾರೆ ಸರ್ Yatnal ಸರ್.
ಅದೇ ಹಲಾಲ್ ತಿನ್ನೋರು ಅವರೇ ತಿಂತಿರ್ತಾರೆ ಹಲಾಲ್ ಬಜೆಟ್.
ಸರ್, ಬಿಜಾಪುರಕ್ಕೊಂದು ಕ್ರಿಕೆಟ್ ಸ್ಟೇಡಿಯಂ ಆಗ್ಬೇಕನ್ನೋ ಬೇಡಿಕೆ ಇದೆ ಸರ್.
ಅದ ಇದೆ ಪ್ರಸ್ತಾವನೆ ಈಗ ರೀಜನಲ್ ಕಮಿಷನರ್ಗೆ ಹೋಗಿದೆ. ಈಗ ಬಂದಿದ್ರು ಎಲ್ಲನೂ ಕೂಡ ನನ್ನ ಹತ್ರ ಈಗಲೂ ಬಂದಿದ್ದಾರೆ. ಪ್ರಕಾಶ್ ರಾಠೋಡ್ ಮೊನ್ನೆ ಬಂದು ಮಾತಾಡಿದಾರೆ, ಸುನಿಲ್ ಗೌಡರು ಮಾತಾಡಿದ್ದಾರೆ. ಹೀಗಾಗಿ ಅದನ್ನು ನಾನು ಅರ್ಸಿಗೆ ಮಾತಾಡಿ ಸರ್ಕಾರಕ್ಕೆ ಕಳಿಸಿ ನಿಶ್ಚಿತವಾಗಿಯೂ ಕೂಡ ಕ್ರೀಡಾ ಅದು ಕ್ರಿಕೆಟ್ ಸ್ಟೇಡಿಯಂ ಆಗಬೇಕು, ಅದ್ರ ಜೊತೆಗೆ ಒಂದು ಸೈಕಲ್ ಅಕಾಡೆಮಿನೂ ಆಗಬೇಕು. ಅಲ್ಲಿನೇ ನಮ್ಮ ಇದನ್ನು ಕೂಡ ಇದೆ, ಏನು ನಮ್ಮ ವೆಲೋಡ್ರೋಮ್ ಇದೆ. ಹೀಗಾಗಿ ಅದೊಂದು ಸ್ಪೋರ್ಟ್ಸ್ ಝೋನ್ ಆಗಿ ಇವತ್ತೊಂದು ಅದನ್ನು ಪರಿವರ್ತನೆ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಇಲ್ಲೇ ಇದಾರೆ ನೋಡಿ, ಡಾಕ್ಟರ್ ಇದಾರೆಲ್ಲ, ಎಲ್ಲ ಬಂದಿದ್ದಾರೆಲ್ಲ ಇಲ್ಲೇ ಅವರೆಲ್ಲ ಕಂದಾಯ ಆಯ್ತು, ಮಾತಾಡ್ತೀನಿ.
ಸರ್, ಒಂದೇ ಸೆಕೆಂಡ್, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಂದು ಶಿಕ್ಷಕ.